ಈ ಒಂದು ಪ್ರತಿಭಟನೆಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ದಾವಣಗೆರೆ ಜಿಲ್ಲೆಯ ಬಿಜೆಪಿಯ ಅಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂಥ ರಾಜಶೇಖರ್ ನಾಗಪ್ಪನವರೇ, ಮಾಜಿ ಶಾಸಕರು, ತಾಂಡ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರು, ಆತ್ಮೀಯರು ಆಗಿರ್ತಕ್ಕಂಥ ಬಸವರಾಜ ನಾಯಕ್ ಅವರೇ, ರಾಜ್ಯದಿಂದ ಈ ಒಂದು ಹೋರಾಟಕ್ಕೆ ಬಂದಿರತಕ್ಕಂಥ ಎಸ್ ಟಿ ಮೋರ್ಚಾದ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಬಂಗಾರು ಹನುಮಂತ ಅವರೇ, ಅದೇ ರೀತಿ ಇನ್ನೊಬ್ಬ ನಮ್ಮ ಆತ್ಮೀಯರು ಸಹೋದರರಾಗಿರ್ತಕ್ಕಂಥ ಮಾಜಿ ಶಾಸಕರಾಗಿರ್ತಕ್ಕಂಥ ಎಚ್ ಪಿ ರಾಜೇಶ್ ಅವರೇ, ಅದೇ ರೀತಿ ಜಿಲ್ಲೆಯ ಎಸ್ ಸಿ ಮೋರ್ಚಾದ ಅಧ್ಯಕ್ಷ ಆಗಿರ್ತಕ್ಕಂಥ ಕೃಷ್ಣಪ್ಪನವರೇ, ಹಾಗೂ ಎಲ್ಲ ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳೇ, ಇಲ್ಲಿ ನಡೆದಿರ್ತಕ್ಕಂಥ ಬಂಧುಗಳೇ, ತಮಗೆ ಈಗಾಗಲೇ ಸವಿಸ್ತಾರವಾಗಿ ಎಸ್ ಸಿ ಎಸ್ ಟಿ ನಿಗಮದ ಹಣವನ್ನು ಯಾವ ರೀತಿ ಸರ್ಕಾರ ದುರುಪಯೋಗ ಮಾಡಿಕೊಂಡಿದೆ ಅನ್ನೋದನ್ನ ನಮ್ಮ ಹಿರಿಯರು ಮಾತಾಡಿದರು. ಬಂಧುಗಳೇ, ಸುಮಾರು ಎರಡೂವರೆ ವರ್ಷದ ಹಿಂದೆ ಅಧಿಕಾರಕ್ಕೆ ಬಂದಂತ ಈ ಸರ್ಕಾರ ಸುಳ್ಳು ಭರವಸೆಗಳ ಮೂಲಕ ಅಧಿಕಾರಕ್ಕೆ ಬಂದಂತ ಈ ಸರ್ಕಾರ ಐದು ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡೋದ್ರ ಮುಖಾಂತರ ಈ ಆಡಳಿತಕ್ಕೆ ಬಂತು ಈ ಸರ್ಕಾರ. ಆದ್ರೆ ಇವತ್ತು ತಾವು ನೋಡ್ತಾ ಇದೀವಿ, ಎಲ್ಲ ಒಂದ್ ಕಡೆ ಆ ಐದು ಗ್ಯಾರಂಟಿಗಳು ಕೂಡ ಫುಲ್ಫಿಲ್ ಮಾಡಕ್ ಆಗ್ತಿಲ್ಲ. ಒಂದ್ ಕಡೆಗೆ ನಮ್ಮ ಎಸ್ ಸಿ ಎಸ್ ಟಿ ಮೋರ್ಚಾದ ಅಭಿವೃದ್ಧಿಗೆ ಇಟ್ಟಂತ ನಲವತ್ತು ಸಾವಿರ ಕೋಟಿ ದುಡ್ಡನ್ನ ದುರುಪಯೋಗ ಮಾಡ್ಕೊಂಡಿದ್ದಾರೆ. ಜೊತೆ ಇಲ್ಲಿ ಯಾವುದೇ ಒಂದು ಐದು ಗ್ಯಾರಂಟಿಗೂ ಕೂಡ ಫುಲ್ಫಿಲ್ ಮಾಡ್ತಾ ಇಲ್ಲ. ಒಂದ್ ಕಡೆ ಸುಮಾರು ಆರು ತಿಂಗಳು ಮೂರು ತಿಂಗಳಾದ್ರೂ ಕೂಡ ಮಹಿಳೆಯರಿಗೆ ಎರಡ್ ಸಾವಿರ ದುಡ್ಡು ಬಂದಿಲ್ಲ. ಒಂದ್ ಕಡೆ ಈ ಸರ್ಕಾರ ಅಧಿಕಾರಕ್ಕೆ ಬರ್ತಾ ಬರ್ತಾ ಇತ್ತಂತಲೇ ಈ ರೈತರಿಗೆ ಕಿಸಾನ್ ಸನ್ಮಾನ್ ನಿಧಿ ಏನು ಯಡಿಯೂರಪ್ಪನ ನಾಲ್ಕು ಸಾವಿರ ರೂಪಾಯಿ ಕೊಡ್ತಿದ್ರು, ಅದನ್ನ ನಿಲ್ಲಿಸ್ತಕ್ಕಂಥ ಕೆಲಸ ಮಾಡಿದ್ರು. ಒಂದ್ ಕಡೆಗೆ ಬಸವರಾಜ ಬೊಮ್ಮಾಯಿ ಸಿ ಎಂ ಆದಾಗ ವಿದ್ಯಾನಿಧಿ ಕೊಡ್ತಿದ್ರು, ಅದನ್ನು ಕೂಡ ನಿಲ್ಲಿಸಿದ್ರು ಈ ಸರ್ಕಾರ. ಎಲ್ಲ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿ ಗ್ಯಾರಂಟಿ ಕೂಡ ಗ್ಯಾರಂಟಿಯನ್ನು ಕೂಡ ಮುಚ್ಚಾಕುವಂತ ಒಂದು ಕೆಲಸ ಮಾಡಿ ಇವತ್ತು ಲೂಟಿ ಮಾಡ್ತಕ್ಕಂತ ಈ ಸರ್ಕಾರ ಲೂಟಿಕೋರರಾಗಿ ನಿಂತಿದೆ ಅಂದ್ರೆ ತಪ್ಪಾಗಲಾರದು ಬಂಧುಗಳೇ. ಇವತ್ತು ಒಂದ್ ಕಡೆ ಡೆವಲಪ್ಮೆಂಟ್ ಇಲ್ಲ, ಒಂದು ಗುಂಡಿ ಮುಚ್ಚಿಲ್ಲ. ನಿನ್ನೆ ಇಲ್ಲಿ ಸಚಿವರು ಹೇಳಿದರೆ ಭಾರಿ ಮಳೆ ಆದ್ರೂ ಕೂಡ ಎಲ್ಲಿ ನೀರು ನಿಂತಿಲ್ಲ, ಎಲ್ಲ ಗುಂಡಿ ಗುಂಡಿಗಳಿಲ್ಲ ಒಂದು ರೋಡಲ್ಲಿ ಅಂತ ಹೇಳಿದ್ರೆ ಅವ್ರು ಈಗ ರೋಡಿಗಿಳಿದು ನೋಡಿಲ್ಲ ಅನ್ಸುತ್ತೆ ಅವರು ಇಲ್ಲಿನ ಸಚಿವರು. ರೋಡ್ ತುಂಬಾ ಗುಂಡಿಗಳಿದಾವೆ, ಹಂಗಾಗಿ ನೀರೆಲ್ಲ ಗುಂಡಿಗೆ ಇರ್ತವೆ. ಇಂಥ ಒಂದು ಕೆಟ್ಟ ಸರ್ಕಾರ ದುರಾಡಳಿತದಿಂದ ತುಂಬಿ ತುಳುಕ್ತಾ ಇದೆ. ಇವತ್ತು ಎಸ್ ಸಿ ಎಸ್ ಟಿ ಅಷ್ಟೇ ಅಲ್ಲ, ಇಡೀ ನಾಡಿಗೆ ಅನ್ಯಾಯ ಆಗ್ತಾ ಇದೆ ಅಂತ ತಪ್ಪಾಗಲಾರ್ದು. ಅದರಲ್ಲೂ ಎಸ್ ಸಿ ಎಸ್ ಟಿ ಹಣವನ್ನು ದುರುಪಯೋಗ ಮಾಡಿ ಇವತ್ತೇನು ಎಸ್ ಸಿ ಎಸ್ ಟಿ ಕುಟುಂಬಕ್ಕೆ ಹೊಲಗಳಿಗೆ ಬೋರ್ ಹಾಕ್ಸೋದಿರ್ಬೋದು, ಅಥವಾ ರೈತರಿಗೆ ಮಕ್ಕಳಿಗೆ ಓದಲಿಕ್ಕೆ ಸಹಾಯ ಮಾಡ್ತಕ್ಕಂಥದ್ದಿರ್ಬೋದು, ಅಥವಾ ಅವ್ರ ದುಡಿಮೆಗೆ ಏನು ಸಹಕಾರ ಮಾಡ್ಬೇಕಾಗಿತ್ತು ಎಸ್ ಸಿ ಎಸ್ ಟಿ ಇದು
ಸೌಂಡ್ ಮ್ಯೂಟ್ ಮಾಡಿದ್ರೆ ಲೈವ್ ಆದ್ರೂ ಸೌಂಡ್ ಬರಲ್ಲ. ಲೈವ್ ಹೋದಾಗ ನಮಸ್ಕಾರ.
ಎಸ್ ಸಿ ಎಸ್ ಟಿ ನಿಗಮಗಳು ಆ ಕೆಲಸಕ್ಕೆ ಇವತ್ತು ದುಡ್ಡಿಲ್ದಂಗೆ ಮಾಡಿ ಇವತ್ತು ಎಸ್ ಸಿ ಎಸ್ ಟಿ ಇವನ್ನ ಬಂದ್ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿಗೆ ತಂದಿದೆ ಅಂದ್ರೆ ತಪ್ಪಾಗಲಾರ್ದು ಬಂಧುಗಳೇ. ಈ ಒಂದು ಹೋರಾಟದಲ್ಲಿ ಇವತ್ತು ನಾವೇನು ಹಮ್ಮಿಕೊಂಡಿದ್ದೀವಿ, ಇದು ಸಾಂಕೇತಿಕವಾಗಿ ಈ ಮುತ್ತಿಗೆ ಕಾರ್ಯಕ್ರಮನ, ಈ ಮುತ್ತಿಗೆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದು ತಾವೆಲ್ಲ ಬಂದ.